ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Pooja Adugemane ಎಲ್ಲರಿಗೂ ಸ್ವಾಗತ. ಎರಡೇ ಎರಡು ನಿಮಿಷದಲ್ಲಿ ಅಂಗಡಿಯಲ್ಲಿ ಮಾಡ್ತಕ್ಕಂಥ ಪಾಪ್ಕಾರ್ನನ್ನು ಮನೆಯಲ್ಲೇ ಸುಲಭವಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ ಬರ್ರಿ. ಈ ರೀತಿ ಒಂದು ಪಾಕೆಟ್ ಸಿಗ್ತೈತೆ ನೋಡ್ರಿ. ಕಿರಾಣಿ ಅಂಗಡಿ ಆಗಿರ್ಬೋದು, ಮಾಲ್ನಲ್ಲಿ ಆಗಿರ್ಬೋದು, ಎಲ್ಲ ಕಡೆನೂ ಕೂಡ ಈ ರೀತಿ ಸಿಗತ್ತ. ಈ ಥರ ಗೊಂಜಾಳ ಪಾಕೆಟ್ ಇರತ್ತೆ ನೋಡ್ರಿ. ಇದನ್ನ ಹರಿದ್ಬಿಟ್ಟು ಈ ಥರ ಒಂದು ದೊಡ್ಡ ಕುಕ್ಕರಲ್ಲಿ ಹಾಕ್ಕೊಳ್ಬೇಕು. ದೊಡ್ಡ ಪಾತ್ರೆ ಎಲ್ಲ ಏನಾದರೂ ಹಾಕ್ಕೊಂಡ್ರು ನಡೆಯತ್ತೆ. ಇದಕ್ಕೆ ನೋಡ್ರಿ ಏನನ್ನು ಹಾಕೋ ಅವಶ್ಯಕತೆ ಇಲ್ಲ. ಎಣ್ಣೆನೂ ಕೂಡ ಇದರಲ್ಲೇ ಇರತ್ತೆ. ಎಣ್ಣೆ, ಉಪ್ಪು ಮತ್ತು ಬೇರೆ ಏನೂ ಹಾಕೋ ಅವಶ್ಯಕತೆನೂ ಇಲ್ಲ. ಜಸ್ಟ್ ಕುಕ್ಕರಲ್ಲಿ ಇದನ್ನು ಹಾಕಿಬಿಡ್ಬೇಕು. ಹಾಕಿದ ನಂತರ ಒಂದು ಸೌಟ್ನಿಂದ ಈ ಥರ ಒಂದು ಈ ಎರಡು ನಿಮಿಷಗಳ ಕಾಲ ಕೈ ಆಡಿಸ್ತಾನೆ ಇರ್ಬೇಕು ನೋಡ್ರಿ. ಈ ಥರ ಕೈ ಆಡಿಸ್ಲಿಲ್ಲ ಅಂತಂದ್ರೆ ಹೊತ್ಕೊಳಕ ಚಾಲು ಮಾಡ್ತಾವ ನೋಡ್ರಿ, ಹೊತ್ತವ. ಅದಕ್ಕೋಸ್ಕರ ಕೈ ಆಡಿಸ್ಬೇಕು ನೋಡ್ರಿ. ಎರಡು ನಿಮಿಷ ಆದ ನಂತರ ನೋಡ್ರಿ ಇಲ್ಲಿ ಗೊಂಜಾಳ ಒಂದು ಸ್ವಲ್ಪ ದೊಡ್ಡ ಆಗಾಕತ್ತಾವ. ಈ ರೀತಿ ಆದ್ಮ್ಯಾಗ ಅಳ್ಳು ಬರಾಕ್ ಚಾಲು ಆಕ್ಕಾವ ನೋಡ್ರಿ ಇವ. ಈ ರೀತಿ ಅಳ್ಳು ಬರ್ಬೇಕಾದ್ರೆ ಇದನ್ನ ಕುಕ್ಕರನ್ನು ಬಾಯಿ ಈ ಥರ ಮುಚ್ಕೊಳ್ಬೇಕು ನೋಡ್ರಿ. ಇಲ್ಲಾಂದ್ರೆ ಎಲ್ಲ ಮನೆ ಎಲ್ಲ ಸಿಡ್ದು ಬಿಡತ್ತ. ಅಂಗಡಿ ಒಳಗೆ ಯಾವ ರೀತಿ ಪಾಪ್ಕಾರ್ನ್ ಅದಾವ ಅದೇ ರೀತಿ ಪಾಪ್ಕಾರ್ನ್ ಆಗಾಕತ್ತಾವ ನೋಡ್ರಿ. ನಿಮ್ಗೆ ಕಾಣತಿರ್ಬೋದು ಎಷ್ಟು ಚಂದ ಸಿಡಿಯಾಕತ್ತಾವ ನೋಡ್ರಿ ಅವ. ಸಣ್ಣ ಸಣ್ಣ ಹುಡುಗರ ಪಾಪ್ಕಾರ್ನ್ ಬೇಕಂತ ಹಠ ಮಾಡ್ತಿರ್ತಾವ. ಹಂಗಾಗಿ ಏನು ಟೆನ್ಷನ್ ಮಾಡ್ಕೊಳಂಗಿಲ್ಲ. ಹತ್ತು ರೂಪಾಯಿದಾಗ ಈ ಪಾಕೆಟ್ ಸಿಗ್ತೈತಿ. ಪಾಕೆಟ್ ತೊಗೊಂಡು ಬಂದು ಮನೇಲೇನ ಸುಲಭವಾಗಿ ಮಾಡಿಕೊಡ್ಬೋದು ನೋಡ್ರಿ. ಕುಕ್ಕರ್ ಬಾಯಿ ತೆಗ್ದ ನೋಡ್ರಿ ಇಲ್ಲೇ ತೋರ್ಸಾಕತ್ತೀನಿ ಎಷ್ಟು ಚಂದ ಪಾಪ್ಕಾರ್ನ್ ಬಂದಾವಂತ ನೋಡಾಕತ್ತೀರಲ್ಲ ನೀವು. ಇದೇ ರೀತಿ ನೀವು ಮಾಡ್ಕೋರಿ. ನನ್ನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೇಕಂತಂದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ಪಕ್ಕದಲ್ಲೇ ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. Thank you.